Disha committee meeting ಏನು ಇವತ್ತು ಚರ್ಚೆ ಆಗಿದೆ ಅಂದರೆ, ನಮ್ಮದು central government schemes, national highway ಮತ್ತು ರೈಲ್ವೇಸ್ ಏನು ಸ್ವಲ್ಪ ಜಾಸ್ತಿ ಇಂಪಾರ್ಟೆನ್ಸ್ ತೊಗೊಂಡು ಮಾತಾಡಿದ್ದೀವಿ. ರೋಡ್ ಓವರ್ ಬ್ರಿಡ್ಜಸ್ದು ಏನು ಒಂದು ಏನು ಎರಡು ಮೂರು ತಿಂಗಳಲ್ಲಿ ಸ್ಟಾರ್ಟ್ ಮಾಡಬೇಕು, ಅದನ್ನು ಯಾವಾಗ ಸ್ಯಾಂಕ್ಷನ್ ಆಗುತ್ತೆ ಅಂತ ಸ್ವಲ್ಪ ಕೇಳಿದ್ದಾಯಿತು. ಮತ್ತು ನ್ಯಾಷನಲ್ ಹೈವೇದು ನಮ್ಮ ಮುಳಬಾಗಿಲು ಕ್ಷೇತ್ರದ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಸ್ವಲ್ಪ ಏನು ಅಲ್ಲಿ ಕೆಲಸಗಳು ನಡೀತಾ ಇದೆ ನ್ಯಾಷನಲ್ ಹೈವೇಯಲ್ಲಿ, ಒಂದು ಎರಡು ಮೂರು ಆಕ್ಸಿಡೆಂಟ್ ಆಗಿದೆ ಅಂದಾಗ ಬರೋ ಶುಕ್ರವಾರಕ್ಕೆ ನಾವು ಪಿ ಡಿ ಮತ್ತು ರೀಜನಲ್ ಆಫೀಸರ್ಗೂ ಬರೋಕ್ಕೆ ಹೇಳಿದ್ದೀವಿ. ಅದೊಂದು ನ್ಯಾಷನಲ್ ಹೈವೇದು ಅದಾಗಿದೆ. ಮತ್ತು ಇವರು ನಮ್ಮ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನ್ಯಾಷನಲ್ ಹೈವೇ ಚಿಕ್ಕಬಳ್ಳಾಪುರದಿಂದ ಮುಳಬಾಗಿಲಿಗೆ ಏನು ಒಂದು ಫೋರ್ ಲೇನ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಅದರದ್ದು ಒಂದು ಡಿ ಪಿ ಆರ್ ಇನ್ನ ಮಾಡಬೇಕು, ಆ ದುಡ್ಡು ಬಂದಿದೆ ಅಂದರು ಬೇಗ ಡಿ ಪಿ ಆರ್ ಮಾಡಿಕೊಟ್ರೆ, ಯಾಕಂದರೆ ನಾವು ಬೆಂಗ್ ಬೆಂಗಳೂರಿಗೆ ಡೆಲ್ಲಿಗೆ ಹೋಗಿ ಬರ್ತಾ ಇರುವಾಗ ನಮ್ಮದು ಕೆಲಸಗಳು ಮಾಡ್ಕೊಡ್ಬೋದು ಅಂತ ಒಂದು ಮಾತು ಹೇಳಿದ್ದೀನಿ. ಆಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದು ಏನು ಸ್ವಲ್ಪ ಇದು ಏನು ಗಲಾಟೆಗಳು ನಡೀತಾ ಇದೆಯೋ ರೈತರದ್ದು, ಅದು ಏನು ಒಂದು ಸುಪ್ರೀಂ ಕೋರ್ಟ್ ಆರ್ಡ್ರ್ ಮಾಡಿದೆಯೋ ಅದ್ರ ಪ್ರಕಾರ ಏನು ಒಂದು ಸರ್ವೆ ಮಾಡಬೇಕು, ಅಂದ ಆಮೇಲೆ ಒಂದು ರಿಪೋರ್ಟ್ ಕೊಡಬೇಕು ಅಂದಕ್ಕೆ ಆವಾಗವರೆಗೂ ರೈತರಿಗೆ ಏನು ಪ್ರಾಬ್ಲಮ್ ಆಗದೆ ನೋಡಿ ಅಂತ ಡಿ ಸಿ ಎಫ್ ಮೇಡಮ್ಗೆ ಹೇಳಿದ್ದೀವಿ. ಎಲ್ಲ ಶಾಸಕರು ಎಲ್ಲ ಒಟ್ಟಾಗಿ ಒಮ್ಮತವಾಗಿ ಅವ್ರಿಗೆ ಹೇಳಿದ್ದೀವಿ. ಇದೊಂದಾಗಿದೆ. ಆಮೇಲೆ ಮಿಕ್ಕಿದ್ದು ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ಸ್ದು ಏನೇನು ಮಾಹಿತಿ ಬೇಕೋ ಎಲ್ಲ ತೊಗೊಂಡಿದ್ದೀವಿ. ಆಮೇಲೆ ಅಮೃತ್ ಟು ಯೋಜನೆಯಲ್ಲಿ ಏನೋ ಒಂದು ಕೆರೆ ಅಭಿವೃದ್ಧಿ ಮತ್ತು ಪಾರ್ಕ್ ಅಭಿವೃದ್ಧಿ ಇದೆಯೋ ಅದು ನಮಗೆ ಗೊತ್ತಿಲ್ಲದೆ ಮಾಡಿದ್ದಾರೆ ಅಂದ್ಬಿಟ್ಟು ಅದನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ಶಾಸಕರ ಜೊತೆ ಕೂತ್ಕೊಂಡು ಹೊಸ ಕ್ರಿಯಾ ಯೋಜನೆ ಮಾಡಬೇಕು ಅಂತ ಡಿಸಿಷನ್ಸ್ ತೊಗೊಂಡಿದ್ದೀವಿ.